ಇಲ್ಲಿ 32 ಇದೆ, ಇಲ್ಲಿ ಉತ್ತರ 17 ಬಂದಿದೆ. ಇಲ್ಲಿ 15 ಇದೆ, ಇಲ್ಲಿ ಉತ್ತರ ಏನ್ ಬರುತ್ತೆ ಅಂತೇಳಿ. ಅಂದ್ರೆ ಇಲ್ಲಿ ಏನ್ ಮಾಡಿದಾರೆ? ನಾಲ್ಕು ಉತ್ತರವನ್ನು ಕೊಟ್ಟಿದ್ದಾರೆ. ಎ 7, ಬಿ 110, ಸಿ 75, ಡಿ 126. ಈ ನಾಲ್ಕರಲ್ಲಿ ಯಾವ್ದಾದ್ರು ಒಂದು ಉತ್ತರ ಸರಿ ಇರುತ್ತೆ. ಆದ್ರೆ ಇದನ್ನ ಯಾವ ಟ್ರಿಕ್ಸ್ ಅನ್ನು ಬಳಸಿ ಮಾಡಿದಾರೆ ಅನ್ನೋದನ್ನ ಸ್ವಲ್ಪ ಗಮನಿಸಬೇಕಾಗುತ್ತೆ. ನೋಡ್ರಿ, ಇವ್ರು ಏನ್ ಮಾಡಿದಾರೆ ಇಲ್ಲಿ? ಪ್ಲಸ್ ಟೂ ಕ್ಯೂಬ್ ಮಾಡಬಹುದು ಅಲ್ವಾ? ಅಂದ್ರೆ ಇಲ್ಲಿ ಇದನ್ನು ಈ ಮೆಥಡ್ ಅನ್ನು ಅಪ್ಲೈ ಮಾಡಿ ನೋಡೋಣ. ತ್ರೀ ಸ್ಕ್ವೇರ್ ಅಂದ್ರೆ 9 ಪ್ಲಸ್ ಟೂ ಕ್ಯೂಬ್ ಅಂದ್ರೆ ಎರಡೆರಡ್ಲೆ ಎರಡೆರಡ್ಲೆ ನಾಲ್ಕು, ನಾಲ್ಕೆರಡ್ಲೆ ಎಂಟು, ಅಂದ್ರೆ ಎಂಟು ಉತ್ತರ ಅಲ್ವಾ? Is equal ಎಷ್ಟು ಬರುತ್ತೆ ಇದು? 17. ಎಸ್, ಇಲ್ಲಿ 17 ಬಂದಿದೆ ಅಲ್ವಾ? ಅಂದ್ರೆ ಇದು ರೈಟ್, ಇದಕ್ಕೆ ಅಪ್ಲೈ ಆಗಿದೆ. ಇದೇ ಮೆಥಡ್ ಅನ್ನ ನಾವು ಇದಕ್ಕೆ ಅಪ್ಲೈ. ಈಗ ಇಲ್ಲಿ 15 ಇದೆ ಅಲ್ವಾ? ಈ 15ನ್ನ 1 square plus 5 cube, same ಇದೇ ಮೆಥಡ್ ಅನ್ನು ಉಪಯೋಗಿಸ್ಬೇಕಿಲ್ಲ ನಾವು. ನೋಡ್ರಿ, ಒನ್ ಸ್ಕ್ವೇರ್ ಅಂದ್ರೆ 1 ಪ್ಲಸ್ ಫೈವ್ ಕ್ಯೂಬ್ ಅಂತಂದ್ರೆ ಐದು ಇಂಟು ಐದು ಇಂಟು ಐದು ಅಂದ್ರೆ ಇಲ್ಲಿ ಎಷ್ಟು ಬರುತ್ತೆ? ಎಷ್ಟು ಬರುತ್ತೆ ಉತ್ತರ? 125 ಬರುತ್ತೆ ಅಲ್ವಾ? ಇಲ್ಲಿ 125 ಅಂದ್ರೆ ಎಷ್ಟು ಬರುತ್ತೆ ಉತ್ತರ? 126. 25ಕ್ಕೆ ಒಂದನ್ನು ಕೂಡಿಸಿದ್ರೆ 126. ಇಲ್ಲಿ 126 ಇದೆ, ಇಲ್ಲಿ 126 ಅಲ್ವಾ? ಇದು ರೈಟ್ ಆನ್ಸರ್ ಆಗುತ್ತೆ.